ದಲಿತರನ್ನು ಕೆಣಕಬೇಡಿ, ದಲಿತರನ್ನು ಕೆಣಕಬೇಡಿ, ದಲಿತರನ್ನು ಕೆಣಕಬೇಡಿ, ದಲಿತರನ್ನು ಕೆಣಕಬೇಡಿ, ದಲಿತರನ್ನು ಕೆಣಕಬೇಡಿ, ದಲಿತರ್ಯಾರು ಕುರಿಗಳಲ್ಲ, ದಲಿತರ್ಯಾರು ಕುರಿಗಳಲ್ಲ. ನಾಲಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಸರ್ಕಾರಕ್ಕೆ, ನಾಲಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿರುದ್ಧ ಕೇಂದ್ರ ಸರ್ಕಾರಕ್ಕೆ.
ಜೈ ಭೀಮ್, ಜೈ ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ ಭೀಮ್, ಜೈ ಭೀಮ್!
ಜೈ ಭೀಮ್, ಜೈ ಭೀಮ್! बोलो रे बोलो, जय भीम बोलो। और जोर से बोलो, जय भीम बोलो। और ताकत से बोलो, जय भीम बोलो। और हिम्मत से बोलो, जय भीम बोलो। बोलो रे बोलो, जय भीम बोलो। बोलो रे बोलो, जय भीम बोलो। और ताकत से बोलो, जय भीम बोलो। हिम्मत से बोलो, जय भीम बोलो। और ताकत से बोलो, जय भीम बोलो। हिम्मत से बोलो, जय भीम बोलो। बोलो रे बोलो, जय भीम बोलो। बोलो रे बोलो, जय भीम बोलो। ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, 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 ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ನ್ಯಾಯ ಬೇಕು. ಒಬ್ಬ ಗೃಹಮಂತ್ರಿಯಾಗಿ ಇವತ್ತು ಪ್ರಧಾನಮಂತ್ರಿ ಆಗ್ತಕ್ಕಂಥ ಕೆಲಸ ಆಗಿದೆ ವಿನ ನೀವು ಯಾವುದೇ ದೇವರ ಜಪದಿಂದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಗೃಹಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತರ ದೇಶದ ಪ್ರತಿಯೊಬ್ಬ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಈ ತಮ್ಮ ಹೇಳಿಕೆಯನ್ನು ಉಗ್ರವಾದಿ ಖಂಡಿಸುವುದರೊಂದಿಗೆ ನೀವು ನಿಜವಾಗಲೂ ಮಾನ ಮರ್ಯಾದೆ ಏನಾದರೂ ಇದ್ದರೆ ಸಚಿವ ಸಂಪುಟದಿಂದ ಕೈ ಬಿಡ್ತಕ್ಕಂಥ ಕೆಲಸ ಆಗಬೇಕು ಕೇಂದ್ರ ಸರ್ಕಾರದವರಿಂದ. ಅಥವಾ ತಾವು ಸ್ವ ಇಚ್ಛೆಯಿಂದ ತಾವೇ ರಾಜೀನಾಮೆ ಕೊಟ್ಟಿದ್ದಾರೆ, ಅದು ಬಹಳ ಗೌರವ ಇರ್ತಕ್ಕಂಥದ್ದು ಆಗ್ತದೆ ಅಂತಕ್ಕಂಥದ್ದು. ಮತ್ತು ನೀವು ಈಗಾಗಲೇ ನಿಜವಾಗಲೂ ಭಾರತ ದೇಶದ ಪ್ರಜೆ ಆಗಿದ್ದೇ ಆದರೆ ಭಾರತ ದೇಶದ ಎಲ್ಲ ಪ್ರಜೆಗಳಿಗೆ ಕ್ಷಮೆಯಾಚನೆ ಕೇಳಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಧ್ಯಾನ ಮಾಡಲಿ ಅಂತಕ್ಕಂಥದ್ದು ಕೂಡ ಇವತ್ತು ಒಂದು ಬಂದ್ ಕರೆಯಿಂದ ಅವರಿಗೆ, ಪ್ರತಿಭಟನೆಯಿಂದ ಅವ್ರಿಗೆ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದೇ ಥರ ಮುಂದುವರೆದಿದೆ ಆದರೆ ಯಾವ ರಾಜ್ಯಕ್ಕೆಲ್ಲ, ಯಾವ ಜಿಲ್ಲೆಕ್ಕೂ ನಿಮಗೆ ಬರಗುಡ್ಲಾರ್ದಂಥ ಕೆಲಸ ನಾವು ಮಾಡಬೇಕಾಗ್ತದ. ಇಡೀ ಭಾರತ ದೇಶದ ಹೊತ್ತಿರ್ತಕ್ಕಂಥ ಕೆಲಸ ನಾವು ಮಾಡಬೇಕಾಗ್ತದ. ಇವತ್ತಿನ ದಿನ ಕಲಬುರಗಿ ಬಂದ್ ಶಾಂತಿ ರೀತಿಯಿಂದ ಬಂದ್ ಮಾಡಿದ್ದೀವಿ. ಎಲ್ಲ ಸ್ವ ಇಚ್ಛೆಯಿಂದ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ನಮ್ಮನ್ನು ಹೋರಾಟಕ್ಕೆ ಸಹಕರಿಸಿದ ತಮ್ಮೆಲ್ಲರಿಗೆ ನಮ್ಮ ಹೋರಾಟದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿ ಬಳಗದ ವತಿಯಿಂದ ಅವರು ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತೀವಿ.
ಭಾರತ ಸರ್ಕಾರದ ಗೃಹ ಮಂತ್ರಿ ಅಮಿತ್ ಶಾ ಅವರು ಮೊನ್ನೆ 17 ತಾರೀಕಿಗೆ ರಾಜ್ಯಸಭೆ ಒಳಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಭಾಳ ವ್ಯಂಗ್ಯಾತ್ಮಕವಾಗಿ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಅಂತೇಳಿ ಮಾತಾಡೋದ್ರ ಮುಖಾಂತರ ಈ ದೇಶದ ಸಮಸ್ತ ಬಹುಜನರಿಗೆ, ಬಹುಜನರ ಭಾವನೆಗಳಿಗೆ ಧಕ್ಕೆ ತರುವಂಥ ಕೆಲಸ ಮಾಡೋದಲ್ಲದೆ, ಉದ್ದೇಶಪೂರ್ವಕವಾಗಿ ಅಂಬೇಡ್ಕರ್ ಬಗ್ಗೆ ಅವರಿಗಿರುವಂಥ ಏನು ಅಸಮಾಧಾನ, ಅವರಿಗಿರುವಂಥ ದ್ವೇಷ ಎತ್ತಿ ತೋರಿಸುವಂಥ ಕೆಲಸ ಸಂಘ ಪರಿವಾರದ ಅಮಿತ್ ಶಾ ಮಾಡಿದ್ದು. ಅವರೊಂದು ಹೇಳಿಕೆ 17 ತಾರೀಕಿನ ನಂತರ 18 ತಾರೀಕಿನಿಂದ ಇಲ್ಲಿವರೆಗೆ ಇಡೀ ದೇಶಾದ್ಯಂತ ಬೆಂಕಿ ಹಚ್ಚುವಂಥ ಕೆಲಸ ಈ ಸಂಘ ಪರಿವಾರ ಸರ್ಕಾರ ಕಡೆಯಿಂದ ಆಗುದು. ಅಮಿತ್ ಶಾ ಅವರು ಒಂದು ಹೇಳಿಕೆ, ಈ ದೇಶದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ, ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಮತ್ತು ಪ್ರತಿ ಹಳ್ಳಿ ಹಳ್ಳಿಗಳಲ್ಲಿ ಪ್ರತಿಭಟನೆಗಳು, ಬಂದ್ಗಳು ಆಚರಣೆ ಆಗ್ಲಿಕ್ಕತ್ತದು. ಆ ಒಂದು ನಿಟ್ಟಿನೊಳಗ ಈ ಕರ್ನಾಟಕದ ಎಲ್ಲ ಜಿಲ್ಲೆ ಕೇಂದ್ರಗಳು ಕೂಡ ಶೋಷಿತ ದಲಿತ ಪರ ಸಂಘಟನೆಗಳು, ಪ್ರಗತಿಪರ ಸಂಘಟನೆಗಳು, ರೈತ ಪರ ಸಂಘಟನೆಗಳು, ಮಹಿಳಾ ಪರ ಸಂಘಟನೆಗಳು, ಎಲ್ಲ ಜಾತಿ, ಧರ್ಮ, ಜನಾಂಗದವರು ಈ ತಮ್ಮ ಅಸಮಾಧಾನ ಹೊರಗೆ ಹಾಕುವ ಸಲುವಾಗಿ ರಸ್ತೆ ತಡೆ, ಬಂದಂಥ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಈ ಅಮಿತ್ ಶಾ ಏನು ಕೋಮುವಾದಿ ಮನಸ್ಥಿತಿ, ಅಮಿತ್ ಶಾ ಮನುಸ್ಮೃತಿ ಇಟ್ಕೊಂಡು ಏನು ಇವ್ರು ರಾಜಕೀಯ ಮಾಡೋಕೆ ಕೋಶಿಸ್ ಮಾಡ್ಲಿಕತ್ತಾರಲ್ಲ, ಈ ಅಮಿತ್ ಶಾಗ ಕೇಂದ್ರ ಸಚಿವ ಸಂಪುಟ ಬಿಡಿಸ್ಬೇಕು. ಮತ್ತವ ಅಮಿತ್ ಶಾ ತನ್ನ ಹೇಳಿಕೆಯನ್ನು ಕೊಟ್ಟಿದ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಕೆಟ್ಟದಾಗ ಮಾತಾಡೋದಲ್ಲ, ಆ ಹೇಳಿಕೆ ತಪ್ಪಾಗಿ ಅಂತ ತಿಳ್ಕೊಂಡು ಕ್ಷಮೆ ಯಾಚಿಸ್ಬೇಕು ಇಡೀ ಶೋಷಿತ ಸಮುದಾಯದ ಪರ ಸಮುದಾಯಕ್ಕೆ ಅಂತೇಳಿ ನಾವು ಒತ್ತಾಯ ಮಾಡಿ ಇವತ್ತು ಈ ದಿನಾಂಕ 24 ತಾರೀಕಿಗೆ ಗುಲ್ಬರ್ಗ ನಗರದಲ್ಲಿ ಗುಲ್ಬರ್ಗ ನಗರ ಬಂದ್ ಕರೆ ಕೊಡೋದ್ರ ಮುಖಾಂತರ ಇವತ್ತೆಲ್ಲ ಬಂದ್ ಆಗಿದೆ. ಸ್ವಯಂ ಪ್ರೇರಿತವಾಗಿ ಗುಲ್ಬರ್ಗಾದ ಎಲ್ಲ ಬಂಧುಗಳು, ಯಾವುದೇ ಜಾತಿ ಧರ್ಮ ಅಂತ ಇಲ್ಲ, ಎಲ್ಲ ಬಂಧುಗಳು ಅಂಬೇಡ್ಕರ್ ಪ್ರೀತಿ ಪ್ರೀತಿ ಮಾಡುವಂಥ ಎಲ್ಲ ಮನಸ್ಸುಗಳು ಮತ್ತು ಸಂವಿಧಾನದ ಬಗ್ಗೆ ಅಭಿಮಾನದಂಥ ಎಲ್ಲ ಜನಾಂಗದವರು, ದೇಶಾಭಿಮಾನಿಗಳು, ಸ್ವಾಭಿಮಾನಿಗಳು ಇವತ್ತು ಸ್ವಯಂ ಪ್ರೇರಿತವಾಗಿ ಗುಲ್ಬರ್ಗ ಬಂದ್ ಮಾಡೋದು. ನಾವುಗಳು ಕೂಡ ಎಲ್ಲ ದಲಿತ ಪರ ಸಂಘಟನೆಯವರು ಈಗ ಬಂದ್ನಲ್ಲಿ ಭಾಗವಹಿಸ್ತೀವಿ. ಇವತ್ತು ಈಗ 12 ಗಂಟೆ ನಂತರ ಈ ನಗರ ಸ್ಕೂಲ್ನಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ಅಲ್ಲಿಂದ ಶುರು ಮಾಡ್ತೀವಿ. ಈ ಒಂದು ಮೆರವಣಿಗೆಯಾಗಿ ಗುಲ್ಬರ್ಗ ಜಿಲ್ಲೆ ಎಲ್ಲ ತಾಲೂಕುಗಳ ಶೋಷಿತ ಪರ, ಅಹಿಂದ ಪರ ಎಲ್ಲ ನಾಯಕರುಗಳು ಇಲ್ಲಿ ಕಾರ್ಯಕ್ರಮ, ಕಾರ್ಯಕರ್ತರ ಕಾರ್ಯಕ್ರಮ ಇವತ್ತು ಪ್ರತಿಭಟನೆ ಬರ್ಲಿಕ್ಕತ್ತದ. 12 ಗಂಟೆ ನಂತರ ಅಲ್ಲಿಂದ ಬೃಹತ್ ಪ್ರತಿಭಟನೆ ಮೆರವಣಿಗೆ ಮೂಲಕ ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿ ಮನವಿ ಕೊಡುವಂತ ಕೆಲಸ ನಾವು ಮಾಡ್ಲಿಕ್ಕತ್ತಿದ್ದೀವಿ. ರಾಷ್ಟ್ರಪತಿ ಮನವಿ ಡೈರೆಕ್ಷನ್ ಮಾಡ್ಬೇಕಂತ, ಯಾಕಂದ್ರ 17 ತಾರೀಕು ಇನ್ಸಿಡೆಂಟ್ ಆಗೋದು ಇನ್ನೂ ತನಕ ಅವ್ರಿಗೆ ನಾಚಿಕೆ ಇಲ್ಲ, ಮಾನ ಮರ್ಯಾದಿಲ್ಲ ಅವರಿಗೆ. ಅಟ್ಲೀಸ್ಟ್ ಪ್ರೈಮ್ ಮಿನಿಸ್ಟರ್ ಆದ್ರೂ ಆಕ್ಷನ್, ಸೋಮೋಟೋ ಆಕ್ಷನ್ ತಗೋಬೇಕಾಗಿತ್ತಲ್ಲ. ಪ್ರೈಮ್ ಮಿನಿಸ್ಟರ್ ಕೂಡ ಇಲ್ಲಿ ನಾಕಾಮಿ ಆಗ್ತಾ ಇರೋದಿಲ್ಲ. ಪ್ರೈಮ್ ಮಿನಿಸ್ಟರ್ ಕೂಡ ಅಸಮರ್ಥ ಆಗ್ತಾರೆ. ಒಬ್ಬ ಕ್ಯಾಬಿನೆಟ್ ದರ್ಜೆ ಮಂತ್ರಿ ಹೊರಗೆ ಹಾಕಲಿಕ್ಕೆ. ಇವತ್ತು ಅಮಿತ್ ಶಾ ಮಾಡೋದು ಒಂದೇ ಒಂದು ಸ್ಟೇಟ್ಮೆಂಟ್ ಇಟ್ಟೆಲ್ಲ ದೊಡ್ಡ ರಾದ್ಧಾಂತ ಕಾರಣ ಇತ್ತು. ಬಿಜೆಪಿಯ ಮಾನ ಮರ್ಯಾದೆ ಪೂರ ಹರಾಜಿಗಾಗದಂಗಿತ್ತು. ಈ ಸಂಘ ಪರಿವಾರದ ಮಾನ ಮರ್ಯಾದೆ ಹರಾಜಿಗಾದಂಗಿತ್ತು. ಒಬ್ಬ ಒಂದು ಘಮಂಡಿ ಈತ ತಡಿಪಾರ್ ಕ್ಯಾಂಡಿಡೇಟ್ ಇವ. ಈ ಬೋಲ್ಡಿ ಈ ಅಮಿತ್ ಶಾ ಈ ತಡಿಪಾರ್ ಕ್ಯಾಂಡಿಡೇಟ್ ಅವ. ಈ ಇವ ಪೊಲೀಸ್, ಗುಜರಾತ್ ಪೊಲೀಸ್ ರಿಕಾರ್ಡ್ ನೋಟೆಡ್ ರೌಡಿ ಇವ, ನೋಟೆಡ್ ಗುಂಡ ಇವ. ಈ ನೋಟೆಡ್ ರೌಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದ ಹೆಸರು ಮ್ಯಾಗೆ ಇವತ್ತು ಮಂತ್ರಿಯಾಗಿ, ಕೇಂದ್ರದ ಗೃಹ ಮಂತ್ರಿಯಾಗಿ, ಈ ಒಂದು ಉನ್ನತ ಸ್ಥಾನಕ್ಕೆ ತಂದ ಮಂತ್ರಿ ಇನ್ನೂ ತನಕ ಇವನಿಗೆ ಇನ್ನೂ ಆತನ ಗುಂಡ ಎಲಿಮೆಂಟ್ ತಲೆಂದ ಹೋಗಿಲ್ಲ ಅಂದ್ಮಾಗ ಈ ಒಬ್ಬ ಗುಂಡಾಗ ಸೆಂಟ್ರಲ್ ಕೇಂದ್ರ ಸರ್ಕಾರದವರು ತನ್ನ ಮಂತ್ರಿ ಮಾಡಿ ಹೊರ ಹಾಕಲ್ಲ ಅಂತ ಅಸಮರ್ಥತೆ, ಅಸಮರ್ಥ ಕೇಂದ್ರ ನಮ್ಮ ನರೇಂದ್ರ ಮೋದಿ ತೋರಿಸ್ಲಿಕ್ಕತ್ತದು. ಇದು ಖಂಡನದ. ಇಂಥ ಅಸಮರ್ಥ ಜಾತಿವಾದಿ ಮನುಸ್ಮೃತಿ ಇಟ್ಕೊಂಡು ಕೆಲಸ ಮಾಡೋದು, ಮನುಸ್ಮೃತಿ ಇಟ್ಕೊಂಡು ಏನಪ್ಪ ರಾಜಕೀಯ ಮಾಡುವಂಥ ಈ ಸರ್ಕಾರಕ್ಕೆ ನೀವು ನಿರ್ದೇಶನ ಕೊಡಬೇಕು ಈ ದೇಶದ ರಾಷ್ಟ್ರಪತಿಗಳನ್ನು ತಿಳ್ಕೊಂಡು ಈ 12 ಗಂಟೆ ನಂತರ ಈ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿ ಮನವಿ ಕೊಡುವಂಥ ಕೆಲಸ ಎಲ್ಲ ನಾವು ಪ್ರಗತಿಪರ ಚಿಂತಕರು, ಸಂಘಟನೆಯವರು, ದಲಿತ ಪರ ಸಂಘಟನೆಯವರು, ರೈತ ಪರ ಸಂಘಟನೆ ಎಲ್ಲ ಮಾಡ್ಲಿಕ್ಕತ್ತಿದ್ದೀವಿ. ಇದಕ್ಕೆ ನಾವು ಒಂದು thanks ಹೇಳ್ತೀವಿ. ಗುಲ್ಬರ್ಗ ಜಿಲ್ಲೆ, ಬೀದರ್, ಗುಲ್ಬರ್ಗ ಏನು ನಮ್ಮ ಹೈದರಾಬಾದ್ ಕರ್ನಾಟಕ ರೀಜನ್ನ ಬಸವಾದಿ ಶರಣರು ತಿರುಗಾಡಂಥ ಭೂಮಿ, ಅತ್ಯಂತ ಪವಿತ್ರ ಭೂಮಿ, ಬಸವಣ್ಣವರು ತಿರುಗಾಡಂಥ ಭೂಮಿ. ಇಂಥ ಒಂದು ಭೂಮಿ ಮ್ಯಾಗ ಸ್ವಯಂ ಪ್ರೇರಿತವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಧಕ್ಕೆ ತರುವಂಥ ಕೆಲಸ ಮನುವಾದಿ ಸರ್ಕಾರದ ಮಾಡೋದಕ್ಕಾಗಿ ನಾವೆಲ್ಲ ಸ್ವಯಂ ಪ್ರೇರಿತ ಬಂದ್ ಮಾಡ್ತೀವಿ ಅಂತ ಬಂದ್ ಮಾಡೋದು ಅತ್ಯಂತ ಖುಷಿ ಕೊಡುವಂಥ ವಿಷಯ. ಇದು ಅರ್ಥ ಮಾಡ್ಕೋಬೇಕು ಕೇಂದ್ರ ಸರ್ಕಾರದವರು, ಇದು ಅರ್ಥ ಮಾಡ್ಕೋಬೇಕು ಬಿಜೆಪಿ ಅವರು, ಇದು ಅರ್ಥ ಮಾಡ್ಕೋಬೇಕು ಬಿಜೆಪಿಯಲ್ಲಿದ್ದಂಥ ದಲಿತರು. ಈ ಬಿಜೆಪಿ ಒಳಗಿದ್ದಂಥ ದಲಿತ MLAಗಳು, MPಗಳು ಏನಿದ್ದೀರಿ, ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ನಾಚಿಕೆ ಅನ್ನೋದು ಇತ್ತು ಅಂದ್ರೆ ಆ ಬಿಜೆಪಿ ಸರ್ಕಾರಕ್ಕೆ ಒದ್ದು ನೀವು ಹೊರಗೆ ಬರ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ಧ್ವನಿ ಎತ್ತಬೇಕು. ನಾವು ಒಂದು ಇಲ್ಲಿ ಎಲ್ಲ ನಮ್ಮ ಸ್ನೇಹಿತರ ಪರವಾಗಿ ಹೇಳಂದ್ರೆ, ಈ ದೇಶದಾಗ ಅಮಿತ್ ಶಾ ಅಂಡ್ ಪಿಂಡ, ಅಮಿತ್ ಶಾ ಅಂಡ್ ಕಂಪನಿ ಇರ್ಬೇಕಾಗಿತ್ತಂದ್ರೆ ಮಕ್ಕಳನ್ನು ಅಂಬೇಡ್ಕರ್ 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 ಅನ್ಲೇಬೇಕು. ಇಲ್ಲ ಅಂದ್ರೆ ನೀವೆಲ್ಲಿಂದ ಬಂದಿರಿ ಭಿಕ್ಷೆ ಹೊಡ್ಕೋತ ಹೊರಗಿಂದ ಹೊರದೇಶದವ್ರು ಬಂದಿರ ಪರದೇಶಗಳು, ಪರದೇಶಕ್ಕಂತೂ ಒದ್ದು ಹೊಡ್ತೀವಿ ನಿಮ್ಗೆ ಅಂತೇಳಿ ಈ ಮೂಲಕ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅಂತೇಳಿ. ಜೈ ಭೀಮ್.